ಹಿಂದೂ ಹಿಂದುತ್ವ ಎಂದವರ ಧ್ವನಿ ಅಡಗಿಸಿದ ಬಿಜೆಪಿ. ಬಿಜೆಪಿಯ ಡೋಂಗಿ ಹಿಂದುತ್ವ ಈಗ ಬಟಾ ಬಯಲಾಗಿದೆ. ಹೌದು, ರಾಜಕೀಯಕ್ಕೋಸ್ಕರ ಹಿಂದುತ್ವದ ಅಸ್ತ್ರ ಪ್ರಯೋಗಿಸುವ ಬಿಜೆಪಿ ನಿಜವಾದ ಮುಖ ಈಗ ಮತ್ತೊಮ್ಮೆ ಹೊರಬಂದಿದೆ. ಹೌದು, ದೇಶಾದ್ಯಂತ ಲೋಕಸಭಾ ಚುನಾವಣೆಯ ಕಾವು ಹೆಚ್ಚುತ್ತಿದೆ. ಅದರಂತೆ ಬಿಜೆಪಿಯ ಕರ್ನಾಟಕದ ಇಪ್ಪತ್ತು ಕ್ಷೇತ್ರಗಳ ಅಭ್ಯರ್ಥಿಗಳ ಹೆಸರನ್ನು ಘೋಷಣೆ ಮಾಡಿದ್ದು, ಅದರಲ್ಲಿ ಹಿಂದುತ್ವದ ಪರ ಧ್ವನಿ ಎತ್ತುತ್ತಿದ್ದ ಎಲ್ಲ ನಾಯಕರನ್ನು ಕೂಡ ಟಿಕೆಟ್ ನೀಡದೆ ಸಂಪೂರ್ಣವಾಗಿ ಕಡೆಗಣಿಸಲಾಗಿದೆ. ಅದರಲ್ಲಿ ಪ್ರಮುಖವಾಗಿ ಮೊದಲನೆಯದ್ದು ಮೈಸೂರಿನ ಸಂಸದ Pratap Simha. Young and energetic ಸಂಸದ ಎಂದೇ ಗುರುತಿಸಿಕೊಂಡಿದ್ದ ಪ್ರತಾಪ್ ಸಿಂಹ ಅವರು ಕೆಲಸದ ವಿಚಾರದಲ್ಲಿಯೂ ಕೂಡ ನಂಬರ್ ಒನ್ ಸಂಸದರಾಗಿದ್ದರು. ಅಲ್ಲದೆ ಹಿಂದುತ್ವದ ವಿಚಾರದಲ್ಲಿ ಯಾವಾಗಲೂ ಧ್ವನಿ ಎತ್ತುತ್ತಿದ್ದರು. ಹಿಂದೂಗಳಿಗೆ ಅನ್ಯಾಯವಾದಾಗ ಆ ಸ್ಥಳಕ್ಕೆ ಭೇಟಿ ಕೊಡುತ್ತಿದ್ದರು. ಆದರೆ ಬಿಜೆಪಿಯ ಡೋಂಗಿ ಹಿಂದುತ್ವದಿಂದ ಟಿಕೆಟ್ ತಪ್ಪಿಸಲಾಗಿದೆ. ಹಾಗೆಯೇ ಮಲೆನಾಡಿನ ಭಾಗದಲ್ಲಿ ಹಿಂದುತ್ವದ ಪರ ಗಟ್ಟಿ ಧ್ವನಿಯಾಗಿದ್ದು ಚಿಕ್ಕಮಗಳೂರಿನ ಮಾಜಿ ಶಾಸಕ ಹಾಗೂ ಮಾಜಿ ಸಚಿವ C T Ravi. C T Ravi ಅವರನ್ನು ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿಯ ಕೆಲ ರಾಜ್ಯ ಮಟ್ಟದ ನಾಯಕರು ಹಾಗೂ ಕ್ಷೇತ್ರದ ಕೆಲ ನಾಯಕರ ಕುತಂತ್ರದಿಂದ ಸೋಲಿಸಿದ್ದರು. ಹಾಗೆಯೇ ಲೋಕಸಭಾ ಟಿಕೆಟ್ ನೀಡುವಂತೆ ಸಿ ಟಿ ರವಿ ಅವರು ಕೇಳಿಕೊಂಡಿದ್ದರು. ಲೋಕಸಭಾ ಟಿಕೆಟನ್ನು ನೀಡದೆ ಸಿ ಟಿ ರವಿ ಅವರಿಗೆ ತಪ್ಪಿಸಿ ಮತ್ತೊಬ್ಬ ಹಿಂದೂ ಪರ ಧ್ವನಿ ಎತ್ತುತ್ತಿದ್ದ ನಾಯಕನ ಧ್ವನಿ ಅಡಗಿಸಿದ್ದಾರೆ. ಹಾಗೂ ಹಿಂದುತ್ವವೇ ನನ್ನ ಉಸಿರು ಎನ್ನುತ್ತಿದ್ದ ಈಶ್ವರಪ್ಪ ಅವರಿಗೂ ವಿಧಾನಸಭೆ ಚುನಾವಣೆಯಲ್ಲಿ ಟಿಕೆಟ್ ತಪ್ಪಿಸಲಾಗಿತ್ತು. ಲೋಕಸಭೆಯಲ್ಲಿ ಮಗನಿಗೆ ಟಿಕೆಟ್ ನೀಡುವಂತೆ ಈಶ್ವರಪ್ಪ ಅವರು ಕೇಳಿಕೊಂಡಿದ್ದರು. ಆದರೆ ಈಶ್ವರಪ್ಪ ಅವರಿಗೂ ಹಾಗೂ ಅವರ ಮಗನಿಗೂ ಕೂಡ ಚುನಾವಣೆಯಲ್ಲಿ ಟಿಕೆಟ್ ನೀಡದೆ ಮತ್ತೊಬ್ಬ ಹಿಂದೂ ನಾಯಕನನ್ನು ಸಂಪೂರ್ಣವಾಗಿ ಸೈಡ್ ಲೈನ್ ಮಾಡುತ್ತಿದ್ದಾರೆ. ಹಾಗೆಯೇ ಕರಾವಳಿ ಭಾಗದಲ್ಲಿ ಹಿಂದುತ್ವ ಪರ ಧ್ವನಿ ಎತ್ತುತ್ತಿದ್ದ ಸಂಸದ ಹಾಗೂ ಮಾಜಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಅವರಿಗೂ ಕೂಡ ಟಿಕೆಟ್ ತಪ್ಪಿಸಿ ಮತ್ತೊಬ್ಬ ನಾಯಕನನ್ನು ಸಂಪೂರ್ಣವಾಗಿ ಸೈಡ್ಲೈನ್ ಮಾಡಿದ್ದಾರೆ. ಒಟ್ಟಿನಲ್ಲಿ ಹೇಳುವುದಾದರೆ ಹಿಂದೂ ಹಿಂದುತ್ವ ಎಂದು ಅಬ್ಬರಿಸುತ್ತಿದ್ದ ಎಲ್ಲ ನಾಯಕರನ್ನು ಬಿಜೆಪಿ ಸಂಪೂರ್ಣವಾಗಿ ಸೈಡ್ಲೈನ್ ಮಾಡಿದೆ. ಅಂದರೆ ಬಿಜೆಪಿಯ ಸಿದ್ಧಾಂತ ಹಿಂದುತ್ವ ಅಲ್ಲವೇ ಅಲ್ಲ. ಕೇವಲ ಚುನಾವಣೆಯಲ್ಲಿ ಮತವನ್ನು ಪಡೆದು ಅಧಿಕಾರ ಅನುಭವಿಸುವುದಕ್ಕೆ ಮಾತ್ರ ಹಿಂದೂಗಳನ್ನು ಬಳಸಿಕೊಂಡು ಹಿಂದೂಗಳ ಭಾವನೆ ಜೊತೆಗೆ ಚೆಲ್ಲಾಟ ಆಡುತ್ತಿರುವುದು ಈಗ ಬಟಾ ಬಯಲಾಗಿದೆ. ಬಿಜೆಪಿಯ ಈ ಡೋಂಗಿತನಕ್ಕೆ ಜನರೇ ತಕ್ಕ ಉತ್ತರ ನೀಡುವ ಕಾಲ ಸನ್ನಿಹಿತವಾಗಿದೆ.